ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಿಹಾರದಲ್ಲಿರುವ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಆಡಳಿತವನ್ನು ಸಂಪೂರ್ಣವಾಗಿ ಬುದ್ಧರಿಗೆ ವಹಿಸಬೇಕೆಂದು ಚೆನ್ನಲಿಂಗನಹಳ್ಳಿ ಚೇತವನ ಬುದ್ಧವಿಹಾರದ ಮನೋರಕ್ಷಿತ ಬಂತೇಜಿ ಅವರು ಆಗ್ರಹಿಸಿದರು. ಅವರು ಶನಿವಾರ ಪಟ್ಟಣದಲ್ಲಿ ಹೊನ್ನೂರು ಗ್ರಾಮದ ಮಹಾವನ ಬುದ್ಧವಿಹಾರದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
සීලං දේතාමි භන්තේ. තතියම්පි ඕකාසා අහ.
ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಆ, ರಾಷ್ಟ್ರಪತಿಯವರಿಗೆ ರವಾನಿಸಲು ಆ, ಕ್ರಮ ಕೈಗೊಳ್ಳಲಾಗುವುದು.
ಇದನ್ನ ಉಳಿ ಪ್ರತಿ ಸಮಾಜದ ಪ್ರತಿ ವ್ಯಕ್ತಿಯು ಕೂಡ, ಪ್ರತಿ ರಾಜಕಾರಣಿ, ದೇಶ ಆಳ ದೊರೆ. ಅದಕ್ಕೆ ನಾವು ಹೇಳ್ತಕ್ಕಂಥದ್ದು, ದೇವೋ ವಸತು ಕಾಲೇನ ಸಸ್ಯ ಸಂಪತ್ತಿ ಹೇತುಜ ಪೀತೋ ಭವತು ಲೋಕೋಚ ರಾಜಾ ಭವತು ದಮ್ಮಿಕೋ. ಸಕಲ ಜೀವರಾಶಿಗಳು, ಪ್ರಾಣಿ ಪಕ್ಷಿ ಸಕಲ ಸಕಾಲಕ್ಕೆ ಮಳೆ ಬೆಳೆ ಆಗ್ಲಿ, ದೇಶ ಆಳ್ತಕ್ಕಂಥ ದೊರೆ ನೀರು, you are the representative of India, representative of state, right from panchayat up to New Delhi. ನೀನು ಸ್ವಲ್ಪ ದಮ್ಮಿಕನಾಗಪ್ಪ, ಶೀಲವಂತನಾಗಪ್ಪ, ಎಲ್ರ ಬದಲು ಅಶೋಕನ ರೀತಿ ತಂದೆ ಸ್ಥಾನದಲ್ಲಿ ನಿಂತು ಎಲ್ರನ್ನೂ ಕಾಪಾಡಪ್ಪ ಅಂತ ಹೇಳ್ತಕ್ಕಂಥ ಬುದ್ಧ ಧರ್ಮ ಎಲ್ರಿಗೂ, ನಮ್ಮ ದೇಶಕ್ಕೆ ಮಾತ್ರವಲ್ಲ, ಜಗತ್ತಿನ ಎಲ್ಲಾ ರಾಷ್ಟ್ರಗಳಿಗೂ ಬೇಕು. ಜಗತ್ತಿನ ಏಳ್ನೂರು ಕೋಟಿ ಜನರಿಗೂ ಬೇಕು Buddhism, because it is a protective force, ಒಂದು ರಕ್ಷಣಾ ಫೋರ್ಸ್. ಇಂತಹ ಧಮ್ಮವನ್ನ ಉಳಿಸಿ ಬೆಳೆಸಬೇಕಾದ್ರೆ ಬುದ್ಧಗ ಎಷ್ಟು ಶುದ್ಧ.